ಅಲ್ಲ ಕಣವ, ಮದುವೆ ಆಗೋ ಗಂಟ ಬಾಡು ಗಿಡಿ ಏನು ಒಟ್ಟಾಕಿಲ್ಲ, ಮಡ್ಕೆ ತೆಗ್ದೀನಿ ಅಂತ ಅಂತಿದೆ. ಇದೇನು ಚಿಕನ್ ಸಾರು ಮಾಡ್ಬಿಟ್ಟಿದಿ? ಅದೇ ಕಣ್ಮಗ, ನಿಮ್ಮ ದೊಡ್ಡಪ್ಪನ ಮಗವನಲ್ಲ, ಎಡ್ತಿ ಮಗಿನೆತ್ತವಡೆ ಸೂತ್ಕ ಬರ್ತದೆ. ಏನು ಮಾಡೋದು? ಇನ್ನೂ ಹೊಸ ಮಡ್ಕೆ ಬೇರೆ ತೆಗಿಬೇಕು ಮದುವೆಗೆ. ಅದಕ್ಕೆ ತಾಳು ಅಳಿಯ ಬಂದಿದ್ರಲ್ಲ ಇವರು, ಮಾಡ್ಕೊಟ್ಬಿಡೋದ ಅಂದ್ಬಿಟ್ಟು ಹಂಗೆ ಮಾಡಿದೆ. ಇವ್ರಿಗಂತೂ ಭಾರಿ ಖುಷಿ ಆಗದಕ್ಕಂತಕೋ ತಿಂದಿತ್ತಿಲ್ಲ. ನಮ್ಮನೆ ಶ್ರಾವಣ ಗಿವಣ ಅನ್ನಕ್ಕಿಲ್ಲ ಮಾಡ್ತಾರೆ ಶನಿವಾರ ಸೋಮವಾರ ಬಿಟ್ಬಿಟ್ಟು. ಆದರೂ ಅತ್ತೆಗೂ ಸರಿತಿತ್ತಿಲ್ವಲ್ಲ, ಮಾಡೇ ಇಲ್ಲ. ಅತ್ತೆಗೂ ಸರಿಲ್ವಲ್ಲ ಅಂದ್ಬಿಟ್ಟು ಈಗಂತೂ ಭಾರಿ ಖುಷಿ ಆಗ್ಬಿಟ್ಟದೆ ಇವ್ರಿಗಂತೂ. ಅನ್ಕೊಂಡಿದ್ದಿತ್ತಿಲ್ಲ ಚಿಕನ್ ಸಾರು ಮಾಡ್ತಾರೆ ಅಂತ. ಏನು ಬೆಳಗ್ಗೆ ಹೆಸ್ರು ಮಾಡಿ ಕಳಿಸ್ತಾರೇನೋ ಅನ್ಕೊಂಡಿದ್ರೇನೋ ಅಲ್ವಾ? ಏನು ಇಷ್ಟ ಆಯ್ತಾ?
ಏ ಸುಮ್ಮನಿರು, ಮಾನ ಮರಿ ತೆಗಿಬೇಡ.
ಅಲ್ಲ, ಇದ್ರಲ್ಲಿ ಮನ ಮರದಿ ತೆಗಿ ಅಂತದ್ದು ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಅಂತ ಕಳಿ. ಇದ್ರಲ್ಲಿ ಮಾನ ಮರ್ಯಾದೆ ತೆಗಿ ಅಂತದ? ಅಲ್ಲ, ಏನಾರು ಆಗಲಿ, ನಾನು ಹಂಗೆ ಅನ್ಕೋತಿದ್ದೆ. ಪಾಪ ಇವ್ರಿಗೆ ಬಾಡು ಮೀನು ಅಂತಂದ್ರೆ ಭಾರಿ ಆಸೆ ಅಲ್ಲೂ. ಅತ್ತೆಗೂ ಹುಷಾರಿಲ್ಲ ಪಾಪ, ಹಂಗ್ಲು ಮಾಡೋಕ್ಕಾಗಿಲ್ಲ. ಹೆಂಗೆ ಮಾಡೋಕ್ಕಾಗದು ಅತ್ತೆಗೂ ಹುಷಾರಿಲ್ದಾನೆ? ಇನ್ನೊಂದಷ್ಟು ದಿವಸ, ಇನ್ನೊಂದು 3-4 ದಿವಸ ಆದ್ಮೇಲೆ ಮಾಡೋದು ಅನ್ಕೊಂಡಿದ್ರು. ಹೆಂಗೋ ಇಲ್ಲೇ ಮಾಡಿದ್ರಲ್ಲ. ಉಣ್ಣೆ ಹಚ್ಕಟ್ಟಾಗ ಉಣ್ಣೆ ಏನಾರು ಬೇಕಾರೆ ಹಾಕಿಸ್ಕೊಂಡು. ಅಪ್ಪ ರವಿ, ನಾವು ಹೋಗ್ಬಿಟ್ಟು ಹಂಗೆ ಹಟ್ಟಿ ಒಳಗೆ ನುಕ್ಕಳಕ್ಕೆ ಹೋಗ್ಬೇಡ. ನೀರು ಇಕ್ಕೋ. ಅದೇ ಸೂತ್ಕಾದೆಲ್ಲ ಮುಗ ಎತ್ತಿರೋದು, ಮಾರ್ಕೆಟ್ಗೆ ತೆಗಿಬೇಕು. ಅದಕ್ಕೆ ನಮಗೂ ಏನು ಸಾಕದಂಗೆ ಆಗೋಯ್ತು. ಈಗ ತೆಗ್ದಿದ್ದು ಮಡಿಕೆ ಎಲ್ಲನೂ ಲಗ್ನ ಪತ್ರಿಕೆ ಎಲ್ಲ ಹಂಚಿದ್ದು ಹಂಚಾಗದೆ ಅಲ್ಲವ. ಈಗ ಸೂತ್ಕ ಬಂದ್ಬಿಟ್ಟದಲ್ಲ, ಇನ್ನೇನು ಮಾಡೋಕ್ಕಾಗದು? ಇನ್ನೂ ಒಂದ್ಸಲ ಮಾರ್ಕೆಟ್ಗೆ ತೆಗೆದ್ಬಿಟ್ಟು ಮಾಡಬೇಕು. ಹೆಂಗಿರುವೆ ಕಾವೇರಿನೂ ತಿನ್ನಬೇಕು ಮಾಡಬೇಕು ಅಂತಿದ್ಲು. ನಾವು ಬೇಡಕನ್ ಸುಮ್ಮನಿರವ, ಮದುವೆ ಗಂಟ ಮಡ್ಕೆ ತೆಗ್ದೀವಿ, ಏನು ಒಟ್ಟದು ಬೇಡ ಹೊಲ್ಸು ಗಿಲ್ಸ ಅಂತ ಅನ್ಕೊಂಡಿದ್ದು. ಈಗಲೇ ಇನ್ನೇನು ಮಾಡೋಕ್ಕಾಗದೆಲ್ಲ ತಿನ್ಕೊಳ್ಳಿ. ನಮ್ಮನೇಲಿ ಭಾರಿ ದಿವಸ ಆಗಿತ್ತು ಹಾಕಿ. ಶ್ರಾವಣ ಅಂತ ಮಾಡ್ತಿತ್ತಿಲ್ಲ. ಆಮೇಲೆ ಮಡಿಕೆ ಬೇರೆ ತೆಗೆದ್ಬಿಟ್ಟಿವಿ, ಶ್ರಾವಣಕ್ಕಿಂತ ಹೆಚ್ಚಾಗಿ ಮಡಿಕೆ ಬೇರೆ ತೆಗೆದ್ಬಿಟ್ಟಿವಲ್ಲ. ಇನ್ನೊಂದ್ಸಲ ಮಾಡ್ಬಿಟ್ರೆ ಇನ್ನೊಂದ್ಸಲ ಮಡಿಕೆ ಬೇರೆ ತೆಗಿಬೇಕಾಯ್ತದೆ ಅಂತ ಈಗ ಹೆಂಗಿರು ತೆಗಿಯೋ ಪರಿಸ್ಥಿತಿನೇ ಬಂತು. ಸರಿ, ಏನಾದ್ರು ಬೇಕಾದ್ರೆ ಹಾಕಿಸ್ಕೊತೀನಿ. ಅಚ್ಚುಕಟ್ಟಾಗಿ ಊಟ ಮಾಡಿ. ಹಿಂಗೆ ಸುಮ್ಮನೆ ಮಾತಾಡ್ತಾ ಕೂತೋಳಲ್ಲ ಅನ್ಕೋಬೇಡಿ, ಊಟ ಮಾಡಿ. ಹ್ಞೂ ಸರಿ ಕಣವ, ಸರಿ ಕತೆ. ಅಪ್ಪ ಎಲ್ಲೋಯ್ತು? ಅಪ್ಪ ಊಟ ಮಾಡ್ತಾ? ಏ ಇಲ್ಲ, ಇನ್ನು ಯಾರೂ ಊಟ ಮಾಡಿಲ್ಲ. ನೀವು ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ತಾಳು ಬರೋ ಗಂಟ ಅಡುಗೆ ಅಡುಗೆ ಎಲ್ಲ ಮಾಡ್ಕೊಳ್ಳೋದ. ಒಂದು ತಕ್ಷಣ ಊಟ ಗೀಟ ಮಾಡ್ತಾರೆ ಅಂದ್ಬಿಟ್ಟು ಹಂಗೆ ಮಾಡ್ಕೊಂಡು ಕೂತಿದ್ದೆ. ಇವರು ಹಂಗೆ ಹೇಳಿದ್ರು, ಉಳ್ಗಿಳ್ಕೊಳಕ್ಕಿಲ್ಲ, ಬಿಟ್ಬಿಟ್ಟು ಹೊಂಟೋಗ್ಬಿಡ್ತೀನಿ, ಟೀಗೆ ಏನು ಕಾಯಿಸ್ತಾ ಕೂತ್ಕೋಬೇಡಿ ಅಂತ ಅಂದಿದ್ರು. ಇಲ್ಲಿ ನೋಡ್ರೆ ಅಡುಗೆ ಬೇರೆ ಮಾಡ್ಕೊ ಕೂತಿದ್ಯಲ್ಲ, ಊಟ ಮಾಡಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಿದ್ದಿ. ಆಮೇಲೆ ಚಿಕನ್ ಸಾರು ಬೇರೆ ಅಲ್ವಾ, ಅದಕ್ಕೆ ಉಣ್ಕೋಗಿ ಅಂತ ಕರೆದೆ. ಅದಕ್ಕೆ ಬಂದವ್ರೆ. ಇಲ್ಲ ಬೆಳಗ್ಗೆ ಹೆಸ್ರಾಗ್ರೆ ಅವ್ರು ಟೀನೇ ಬೇಡ, ಹಂಗೆ ಹೋಯ್ತೀನಿ, ಅಲ್ಲಿ ಕೆಲಸ ಅದೇ ಹೊಲಕ್ಕೆಲ್ಲ ಹೋಗ್ಬೇಕು ಅಂತ ಅಂತಿದ್ರು. ನೀನು ನೋಡ್ರಿ ಇದನ್ನೆಲ್ಲ ಮಾಡ್ಕೊ ಕೂತಿದ್ಯಲ್ಲ. ಸರಿ ಕತೆ ಬವ್ವ, ನೀನು ಊಟ ಮಾಡು. ಕರಿ ಅವಳು ಕಾವೇರಿನುವೆ. ಪುಟ್ಟಿ ತಿಮ್ಮನ್ನ ಸ್ಕೂಲ್ ಕಳಿಸ್ಬಿಟ್ಟಿದ್ದಿ. ಉಂಕನ್ ಮಗ ಅವಿ ಸ್ಕೂಲ್ಗೆ ಹೋಗವೆ. ನೀವು ಊಟ ಮಾಡಿ, ನಾವು ಆಮೇಲೆ ಮಾಡ್ತೀವಂತೆ. ಕಾವೇರಿನೂ ಆಮೇಲೆ ಊಟ ಮಾಡ್ತಾಳೆ. ಏನಾದ್ರು ಬೇಕಾದ್ರೆ ಹಾಕಿಸ್ಕೊಳ್ಳಿ, ಅನ್ನಾಗಿನೇ ಬೇಕಾದ್ರೆ ಇಕ್ಕಿಸ್ಕೊಳ್ಳಿ, ಇಟ್ಟು ಬೇಕಾದ್ರೆ ಹಾಕಿಸ್ಕೊಳ್ಳಿ. ಮಗ ಸೀತಾ, ಅಲ್ಲಿ ಕೂತಿರ್ತೀನಿ, ಏನಾದ್ರು ಬೇಕಾದ್ರೆ ಕರಿ. ಏ ಇಲ್ಲ ಕತ್ ಕೂತ್ಕೋ. ಇಲ್ಲಿ ಏನು ಅನ್ಕೊಂಡಾರ ಅವರು, ಏನು ಅನ್ಕೊಳಕಿಲ್ಲ ಕತ್ ಕೂತ್ಕೋ. ಇಲ್ಲೇ ಎಲ್ಲಿಗೆ ಹೋದೇನ ತಗೋ ಕೂತ್ಕೊಂಡಿಯಾ ನೀನು? ಇಕ್ಕವ ಊಟ ಮಾಡುವಂತೆ. ಏ ಬೇಡ ಕಣ್ಮಗ, ಊಟ ಗೀಟ ಏನು ಬೇಡ, ನೀವು ಮಾಡಿ. ಏ ನಾನು ಮಾಡೀನಿ ಕತೆ, ಆಮೇಲೆ ಮಾಡ್ತೀನಿ. ನೀವು ಮಾಡಿ ಮಾಡಿ. ಲೋ ಮನು, ಹೊಲ್ದಲ್ಲಿ ಏನಾದ್ರು ಕೆಲಸ ಕೆಲಸ ಕೇಮಿ ಇದ್ರೆ ಈಗಲೇ ಮುಗಿಸ್ಕೊ. ಆಮೇಲೆ ಇನ್ನೊಂದು 4 ದಿವಸ ಅಷ್ಟು ನೀರು ಇರಬೇಕು. ಆಮ್ಯಾಕೆ ನೀನು ಅತ್ತಾಗ ಹೋಗ್ಬೇಕು, ಇತ್ತಾಗ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಅದೆಲ್ಲ ನಡೆಯೋಕಿಲ್ಲ. ಏನಾದ್ರು ಕೆಲಸ ಕೆಲಸ ಎಲ್ಲ ಇದ್ರೆ ಈಗಲೇ ಮುಗಿಸ್ಕೊಬಿಡು. ನೀನೇನು ಮಾಡೋಕ್ಕಾಯ್ಕಿಲ್ಲ. ಆಮೇಲೆ ಅದು ಇದು ಹಂಗೆ ಹಿಂಗೆ ಅಂತ ಕಾರಣ ಹೇಳ್ತಾ ಕುತ್ಕೊಳಕ್ಕಾಗ ಆಯ್ಕಿಲ್ಲ.
ಅಷ್ಟು ನೀರು ಇದ್ಮೇಲೆ ಸೀಮೆ ಬಿಟ್ಕೊಂಡು ಆಚೆ ಹೋಗ್ಬಾರ್ದು. ಆಮೇಲೆ ಅವ್ವ ಹಂಗೆ ಕಣವ, ಅಲ್ಲಿ ಕೆಲಸ ಇತ್ತು ಇಲ್ಲಿ ಕೆಲಸ ಇತ್ತು, ಅದು ಮಾಡಿಲ್ಲ ಇದು ಮುಗಿಸಿಲ್ಲ ಅಂದರೆ ಎಲ್ಲ ಆಯ್ಕಿಲ್ಲ. ಈಗಲೇ ಎಲ್ಲ ಮುಗಿಸ್ಕೊ. ಮದುವೆ ಬೇರೆ ಹತ್ರದಲ್ಲಿ ಬರ್ತದೆ. ಏನೋ ನೀನು ಸಂಗಿಂಗಡ್ರು ಕಾದ್ರು ಅತ್ತಾಗೋಗ್ಬೇಕು ಇತ್ತಾಗೋಗ್ಬೇಕು, ಆ ಮದುವೆಗೆ ಅದು ಮಾಡಬೇಕು ಇದು ಮಾಡಬೇಕು, ಅಲ್ಲಿ ಕೋಳಿ ಕುಯ್ತಾರೆ ಮರಿ ಕುಯ್ತಾರೆ ಅನ್ಕೊ ಹೋಗಿಬಿಟ್ಟು ಆಮೇಲೆ ಅದು ಇದು ತಿನ್ನಕ್ಕೆ ಹೋಗ್ಬೇಡ. ಮಾರ್ಕೆಟ್ಗೆ ಎಲ್ಲ ತೆಗ್ದೀನಿ, ನಿಂಗೆ ಸಲ್ ಸಲಿಗೂ ಏನೋ ಹೇಳಕ್ಕಾಯ್ಕಿಲ್ಲ. ಆಮೇಲೆ ಫೋನ್ ಮಾಡು ನಿಮ್ಮ ಅಕ್ಕನಿಗೆ, ಅವಳಿಗೆ ಎಲ್ಲರಿಗೂ ಫೋನ್ ಮಾಡು, ಬರಲಿ. ಇಲ್ಲ ಹೋಗಿ ಕರ್ಕ ಬರಂಗಿರ ಕರ್ಕ ಬಾ. ಫೋನ್ ಮಾಡಿದ್ದೆ ನಾನುವೇ, ಅವತ್ತು ಪ್ರಿಂಟ್ ಕೊಡಕ್ಕೆ ಹೋಗಿದ್ವಲ್ಲ, ಆಗ ಹೋಗವ ಇನ್ನೊಂದು 4 ದಿವಸ ಆದ್ಮೇಲೆ ಬರ್ತೀನಿ ಅಂತ ಅಂದಿದ್ಲು. ಒಂದು ವಾರನೇ ಆಯ್ತು, ಇನ್ನೂ ಬಂದಿಲ್ಲ. ನೀನೊಂದು ಸ್ವಲ್ಪ ಫೋನ್ ಮಾಡಿ ಕರಿ. ಆಮೇಲೆ ನಿನ್ನ ತಮ್ಮನ ಕಾಲೇಜಿಗೆ ಬಿಟ್ಬಿಟ್ಟು ಬಂದ.
ಇವತ್ತು ರಜಾ ಅದೇ, ಹೋಯ್ಕಿಲ್ಲ ಅಂದ್ರೆ?
ಏನು ರಜಾ ಇದ್ದದಂತೆ? ಎತ್ತಾಗೋದ ಹಾಟ್ಕಳ ಇನ್ನೂ ಹಟ್ಟಿತವೆ ಕಂಡಿಲ್ವಲ್ಲ. ನಾನೆಲ್ಲೋ ಕಾಲ್ ಗಿರೇಜ್ಗೆ ಹೋದ್ನೇನೋ ಅಂತಂದರೆ ನನ್ನ ಮಗ ಇಲ್ಲೂ ಇಲ್ಲ ಏನೂ ಇಲ್ಲ. ಬರ್ಲಿ ತಾಳು, ಮಾಡ್ತೀನಿ ನನ್ನ ಮಗುನ. ಓ ಇದೊಳೆ ಚೆನ್ನಾಗದೆ. ಎತ್ತಾಗೊಂಟೋದೋ ಕಣ್ಣಲ್ಲ ಅದರದ್ರು ನನ್ನ ಹಾಟ್ಕಳ. ಮೊದಲು ನಾವು ಅಲ್ತ ಕರ್ಕೊಂಡು ಮಸಿಸು, ಸಂಜೆ ಗಂಟೆ ಕಾಲೇಜು ಕಾಲೇಜು ಅನ್ಕೊಂಡು ನಿಂತ್ಕೊತಾನೆ. ಹೋಗ್ಲಿ, ರಜೆ ಇದ್ದಿಸು ಕರ್ವೆ ಒಟ್ಟಿಗೆ ಬಂದು ಮಾಡದ ಮಟ್ಟದ ಅಂತಂದನ. ಏನೂ ಇಲ್ಲ. ಏನು ಹೇಳಿದ್ರು ಕಾಲೇಜು ಕನವ ಕಾಲೇಜು, ಅದೇನೋ ಬರಿಬೇಕು ಕನವ, ಓದ್ಬೇಕು ಕನವ, ಅದೇನೋ ಕೊಟ್ಟವ್ರೆ ಕನವ ಅನ್ಕೊಂಡು ನಾಟ್ಕರ್ಕೊಂಡು ನಿಂತ್ಕೊತಾನೆ. ಅದು ಏನು ಮಾಡಿ ಅದು ಏನು ತಬಕನೋ ನಾ ಕಾಣೆ. ಮೊದಲು ಹೊಸಿಯ ಇದು ಮಾಡು, ಅಚ್ಚುಕಟ್ಟಾಗಿ ವ್ಯವಸಾಯ ಕಲ್ಸೋ ಅವ್ನಿಗೆ. ಅದೇನು ಮಾಡೋದು ಏನು ದಬಕನೋ ಕಾಣೆ. ಎಲ್ಲ PUC ನೋಡಿದ್ರೆ ಎಲ್ಲನೂ ದಬಕ ಕೂತವನೆ. ಅವನೇ ಕಟ್ಟಿ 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 ಹೆಂಗೋ ಈಗ ಪಾಸ್ ಮಾಡ್ಕೊಂಡವನೇ. ಇನ್ಯಾವಾಗ ಏನು ಉದ್ಧಾರ ಆದನೋ ನಾನು ಕಾಣೆ ಅವನ್ನ. ಇದಾಗ ಬೇಡಕಲ್ಲ ಎಲ್ಲನೂ ಬಿಟ್ಬಿಟ್ಟು ಹೊಟ್ಟಿಲಿ ದನಗಿನ ಮೇಯ್ಸ್ಕೊಂಡು ಇರುವಂದ್ರು ಕೇಳಕ್ಕಿಲ್ಲ, ಕಾಲೇಜ್ಗೆ ಹೋಗ್ತೀನಿ ಅಂತವ. ನೆಟ್ವಾಗ ಓದಕ್ಕಿಲ್ಲ, ತಿರಿಕಂಡು ಮಾಡ್ಕೊಂಡು ನಿಂತ್ಕೊತಾನೆ. ಏನು ಮಾಡೋದು ಇವ್ರಿಗೆಲ್ಲವ? ಆಯ್ಕಿಲ್ಲ ನಮಗೆ ಅವ್ರ ಜೊತೆಗೆ ಹಾಡು ಸಾಯಕ್ಕೆ ಆಯ್ಕಿಲ್ಲ ನಾವು, ಆಯ್ಕಿಲ್ಲ ಆಯ್ಕಿಲ್ಲ.
ಏ ಬುಡಪ್ಪ, ಹೋಗ್ಲಿ ಅತ್ತಾಗೆ, ಇನ್ನೇನು ಮಾಡೋಕ್ಕಾಗದು? ಹೋಗಿ ಅವ್ನಿಗೆ ಎಷ್ಟು ಬೇಕೋ ಎಷ್ಟು ಇಷ್ಟ ಬಂದಷ್ಟು ಓದ್ಕೊಂಡಿರಲಿ. ಏನು ಈ ಕಾಲದಲ್ಲಿ ಎಲ್ಲ ಓದಬೇಕು ಕತೆ. ಹೆಂಗೋ ಪಾಸ್ ಮಾಡ್ಕೊಂಡೇನೆ ಅಲ್ವಾ, ಹೋಯ್ತಾನೆ ಬಿಡು. ಇನ್ನು ಎಲ್ಲ ಡಿಗ್ರಿ ಎಲ್ಲ ಮುಗಿಸ್ಬಿಡ್ಲಿ, ಆಮೇಲೆ ಬೇಕಾದ್ರೆ ವ್ಯವಸಾಯನೋ ಇಲ್ಲ ಕೆಲ್ಸಕ್ಕೆ ಹೋದ್ರೆ ಕೆಲ್ಸಕ್ಕೆ ಹೋಗ್ಲಿ, ಹೆಚ್ಚು ಕೆಲಸ ಸಿಕ್ಕರೆ, ಇಲ್ಲಾಂದ್ರೆ ಏನಾರು ವ್ಯವಸಾಯ ಗೀಸ ಏನಾರು ಮಾಡಲಿ.
ಅಯ್ಯೋ ನನ್ನ ಮಗ ಪಾಸಾಗಿ ಕೆಲಸ ತಗೊಂಡು ಚೆನ್ನಾಗಿ ಉಣ್ಸದಯ್ಯ ನಮಗೆ. ಅದು ಏನು ಉಣ್ಸನೋ ಕಣೆ, ಎಲ್ಲ ಓದಿರವೆಲ್ಲವ ದನ ಮೇಯ್ಸ ಕೂತಾವೆ. ಈ ನನ್ನ ಮಗ ಓದ್ತೀನಿ ಓದ್ತೀನಿ ಅಂತ ಕೂತವನೆ. ಅದೇನು ಮಾಡೋನೋ ಅದೇನು ಮಟ್ಟನೋ ನನಗಂತೂ ಗೊತ್ತಿಲ್ಲ. ಏನಾರು ಮಾಡ್ಕೊಂಡು ಹೋಗಿ ಹಾಳಾಗಿ ಹೋಗಿ ಹೋಗಿ. ನಮಗೆ ನಿಮ್ಮ ಜೊತೆಗೆ ಆಡಿ ಸಾಯಕ್ಕಾಗಿಲ್ಲ. ವರ್ಷ 9 ಕಾಲ ನಿಮ್ಮ ಜೊತೆ ಬಡ್ದು ಬಡ್ಕೊಂಡು ಬಡ್ಕೊಂಡು ನನಗೂ ಸಾಕಾಗೋಗದೆ. ಈಗ್ಲಾರು ಮದುವೆ ಇದೆ, ಅತ್ತಾಗಿ ತಗ ಹೋಗ್ಬೇಡ ಅಂತ ನಿನ್ನ ತಮ್ಮನಿಗೆ. ಆಮೇಲೆ ಕಾಲೇಜು ಕಾಲೇಜು ಅನ್ಕೊಂಡು ನಿಂತ್ಕೊಂಡನು. ಅವನು ಓದೋ ಚಂದಕ್ಕೆ ಹೋಗ್ದವ್ರು ಆಯ್ತದೆ ಅವನು. ಹೋಗಿ ಅಲ್ಲಿ ಒಳೆ ತಾವ್ ನಿಂತ್ಕೊಂಡಾರಂತಲ್ಲ, ಅಲ್ಲಿ ಕೆರೆ ಕೊಡಿ ನಿಂತ್ಕೊಳ್ಳೋದು, ಅಲ್ಲಿ ನಿಂತ್ಕೊಳ್ಳೋದು, ಇಲ್ಲಿ ನಿಂತ್ಕೊಳ್ಳೋದು ಅಂತ ಮಾಡೋಣಂತಲ್ಲ. ಹೊಸಿ ಅವನ ಮೇಲೆ ಕಣ್ಣಿಡು, ಒಂದು ನಿಗಾ ಇಡು ಇರಲಿ. ನನ್ನ ಮಗ ಆಟ್ಕಳ ಬತ್ತ ಬತ್ತವ ಬಾರಿಯ ಪೋಲಿ ಪಕಾಡ ಆಯ್ತಾ ಕೂತವನೆ. ಹೇಳಿದ್ರೆ ನನಗೆ ಹಿಂತಿರ್ಕ ಮಾತಾಡ್ತಾನೆ. ಸುಮ್ಮನೆ ನೀನು ಅವ್ರಿವ್ರ ಮಾತು ಕೇಳಕ್ ಹೋಗ್ಬೇಡ, ಹಂಗೆ ಹಿಂಗೆ ಅಂತವ. ಇಲ್ಲ ಇವ್ನು ಕಂಡ್ರೆ ಹೊಟ್ಟೆ ಕಿಚ್ಚು ಅಲ್ವಾ, ಅದಕ್ಕೆ ಇರೋರೆಲ್ಲ ಸುಳ್ಳು ಹೇಳಕ್ ಬರ್ತಾರೆ. ಏ ನನ್ನ ಹಾಟ್ಕೊಳ್ಳೋನ್ಗೆ ಏನು ಮಾಡಿ ಸರಿ ಹೋಗಿ ಏನೋ ಅನ್ಸ್ಬಿಡ್ತದೆ. ಉಗ್ದಿರ್ತಾನೆ, ಏನು ಪ್ರಯೋಜನ? ಈ ಕಿವಿಲಿ ಕೇಳಿಸ್ಕೊಂಡು ಈ ಕಿವಿಲಿ ಬಿಟ್ಬಿಡ್ತಾನೆ. ತಲೆಗಾಕಳದ ಅನ್ನಕ್ಕಿಲ್ಲ. ಹೇಳ್ತೀನಿ, ಹೇಳೋದು ತಲೆಗಾಕಲ್ಲ, ಜ್ಞಾನ ಇಟ್ಕೋ, ನಿಗಾ ಮಡಿಕೋ, ನಾನು ಏನು ಕೇಳೋಣ ಅಂತ ಅರ್ಥ ಮಾಡ್ಕೊ ಅಂತವ. ಏನು ತಲೆಗಾಕೊಳಕಿಲ್ಲ ನನ್ನ ಹಾಟ್ಕೊಳ. ಬಂದರೆ ಸರಿ ಮಾಡ್ಬಿಡ ಅನಿಸ್ತದೆ. ಏನು ಮಾಡಿ ಹುಚ್ಚಿಡಿಸ್ತಾನೆ ಹುಚ್ಚ. ಈ ಸಲ ಕಾಲೇಜ್ಗೆ ಅದಕ್ಕೆ ಕಟ್ಟಬೇಕು ಅಂದ್ರೆ ಕಾಸು ಕೊಡಕ್ಕೆ ಹೋಗ್ಬೇಡ.
ಹ್ಞೂ, ಸರಿ ಕತ್ ಬಿಡವ, ಕೊಡ್ಗಿಡಕ್ಕೇನು ಒಯ್ಕಿಲ್ಲ ಕತೆ. ಇನ್ನೇನವ ಮತ್ತೆ, ಹೊಲ್ಕೋಗಿದ್ ಬರೋಣ.
ಸರಿ, ಹೇಳಿರೋದು ನಿಗಾದೆ ತಾನೇ? ಅತ್ತಾಗಿತ್ತಾಗ ಹೋಗ್ಬೇಡ. ಇನ್ನೊಂದು 4 ದಿವಸ ಏನು ಕೆಲಸ ಇದೆ ಎಲ್ಲ ಮುಗಿಸ್ಕೊ. ಆಮೇಲೆ ಕೆಲಸ ಕೆಲಸ ಏನಾದ್ರು ಇದ್ರೆ ಮದ್ಗಿದ ಮುಂಜೆ ಎಲ್ಲ ಆದ್ಮೇಲೆ ಕರ್ನಾರೆಲ್ಲ ಆಯ್ತದಲ್ಲ, ಆಗ ಬೇಕಾದ್ರೆ ಏನೋ ಮಾಡುವಂತೆ.
ಹಾಂ, ಸರಿ ಕತ್ ಬಿಡು, ಅರ್ಥ ಆಯಿತು. ಅತ್ತಾಗಿತ್ತಾಗ ಹೋಗ್ಬಿಡ್ತು ತಾನೆ. ಇರೋ ಕೆಲಸನೆಲ್ಲನೂ ಆದಷ್ಟು ಜಲ್ದಿ ಮುಗಿಸ್ಬಿಡ್ತೀನಿ. ಆಮೇಲೆ ಮದುವೆ ಆದ್ಮೇಲೆ ಹೋಯ್ತೀನಂತೆ.
ಅದೇ ಮದುವೆಗೆ ಸಾಲ ಕೇಳಿದ್ವಲ್ಲ ಕರ್ನಾಟಕಕ್ಕೆ, ಏನಂದ್ರು ಅವರು?
ಅವ್ರೇನೋ ಕೊಡ್ತೀನಿ ಅಂದರು, ಅವ್ರು 4 ರೂಪಾಯಿ ಬಡ್ಡಿ ಹೇಳ್ತಾ ಕೂತಾರಲ್ಲವ.
ಅಲ್ಲಕಲ್ಲ, 2 ರೂಪಾಯಿ ಮಾಡ್ಕೊಂಡು ಕೊಡಿ ಅಂದಿದ್ನಲ್ಲ ನಾನು.
ಏನೋ ಹಂಗ್ ಅಂದಿದೆ, ಹ್ಞೂ ಅಂತ ಅಂದಿದ್ರು. ಈಗ ಇಲ್ಲ ನಮ್ಮ ತಾವು, ನಾವು ಬೇರೆಯವ್ರ ತಾವು ಇಸ್ಕೊಡ್ಬೇಕು, ಅವ್ರು 4 ರೂಪಾಯಿ ಹೇಳ್ತಾವ್ರೆ, ಏನು ಮಾಡೋದು? ನೀವು ಹ್ಞೂ ಅಂದರೆ ಇಸ್ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ. ನಿಮಗೆ ಇಷ್ಟು ಹೂವು ಕರಿತಿದ್ದೀರಿ ಅಂದರೆ 3.5 ರೂಪಾಯಿ ಮಾಡ್ಕೊತೀವಿ, ಅದ್ರ ಕೆಳಗೆ ಒಂದು ಪೈಸಾನೂ ಇಲ್ಲ ಅಂತ ಕೂತವ್ರೆ. ಅದಕ್ಕೆ ಯಾರನ್ನಾರು ಕೇಳೋದಂದ್ರೆ ಮದುವೆ ನೋಡ್ರೆ ಇನ್ನೊಂದು ವಾರ ಅದೇ, ಈಗ ಯಾರನ್ನ ಕೇಳೋದು? ಈ ಥರ ಕೈ ಕೊಟ್ಬಿಟ್ರಲ್ಲ.
ಅವ್ರಿಗೂ ಆಸೆ ಆಗೋಯ್ತು, ಹೆಚ್ಚಾಗಿ ಇಸ್ಕೊತಾರೆ ಒಂದು ಗಂಟಲಿ, ಹೆಚ್ಚಾಗಿ ಬಡ್ಡಿ ಯಾರು ಬರ್ತದೆ ಅಂದ್ಬಿಟ್ಟು. ಇರು, ಬೇರೆ ಯಾರನ್ನಾರು ಕೇಳಿ ನೋಡ್ತೀನಿ ನಾನು, ಕೊಡ್ತೀನಿ ಅಂತಾರೆ ಯಾರು. ಮದುವೆ ಮುಂಜೆ ಅಂದ್ರೆ ಯಾರು ಕೈ ಇದು ಕೈ ಕೊಡ್ತಾರೆ ಕತೆ, ತಲೆ ಕೆಡ್ಸ್ಕೊಬೇಡ ನೀನು. ಏನಾದ್ರು ಸಹಾಯ ಮಾಡ್ತಾರೆ. ಮದುವೆ ಅಂದರೆ ಸುಪ್ ಕಾರ್ಯಕ್ಕೆ ಯಾರೂ ಇಲ್ಲ ಅನ್ನಕ್ಕಿಲ್ಲ ಇರೋರು. ಅವಶ್ಯ 1 ರೂಪಾಯಿ 2 ರೂಪಾಯಿ ಬಡ್ಡಿ ಅಂದರೆ ನಮಗೆ ಎಷ್ಟು ವಾಸಿ ಅದದು? 4 ರೂಪಾಯಿಲಿ ಉದ್ಧಾರ ಆಗಕ್ಕತ್ತದ ನಾವು ಬರೀ ಬಡ್ಡಿನೇ ಕಟ್ಕೊಂಡು. ಬೇಡ, ನಾನು ಯಾರನ್ನಾರು ಕೇಳ್ತೀನಿ, ಸುಮ್ಮನೆ.
ಹ್ಞೂ, ಸರಿ ಕಣವ, ಸರಿ. ನಿನ್ಗೆ ಹೆಂಗೆ ಅನ್ಸದಂಗೆ ಮಾಡು, ಗೊತ್ತಾಯ್ತದೆ. ಹೊಲ್ಕೊಂಡ್ ಬರ್ತೀನಿ.
ಸರಿ ಕತ್, ಹೋಗಿದ್ ಬಾ, ಹುಷಾರು. ಹಂಗೆ ಹೊಲ್ತವು. ಅಲ್ಲಿ ಇದಿತ್ತು ನೋಡಪ್ಪ, ಏನೋ ಏನೋ ಮರ್ತ್ಕೊಂಡಲ್ಲ. ಸರಿ, ಏನೂ ಇಲ್ಲ, ಹೋಗು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.